ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಇದೇನಪ್ಪ ಎಷ್ಟು ಇದೈತಿ, ಹೆಂಗೆ ಅದಕ್ಕೆ ಬೇಡ ಹಿಂಗೆ ಸ್ಟಾರ್ಟ್ ಮಾಡ್ಯಾರ ಅನ್ಬೇಡ್ರಿ. ಯಾಕಂತಂದ್ರೆ ಈಗ ರೊಟ್ಟಿ ಮಾಡೋದು ಆತು ನಂದು. ಅಷ್ಟು ಸಜ್ಜಿ ರೊಟ್ಟಿ ಮಾಡೀನಿ ರೀ. ಇಲ್ಲೇ ಸ್ವಲ್ಪ ಅಲಸಂದಿ ಕಾಳು ಕುದಿಸಿಟ್ಟಿನಿ. ತೆಗಿಯಮ್ಮ. ಅಲಸಂದಿ ಕಾಳಿಗೆ ಏನೇನು ಹಾಕಿದ್ನಪ್ಪ ಅದ್ರೊಳಗೆ ಕುದಿಯಕ್ಕಂದ್ರೆ ಹಸಿಮೆಣ್ಸಿನ್ಕಾಯಿ, ಟಮಾಟಿ, ಬೆಳ್ಳುಳ್ಳಿ ಕುದಿಯಕ್ಕೆ ಹಾಕಿದ್ನಿ ರೀ. ಈಗ ಅದನ್ನ ಮಿಕ್ಸಿಗೆ ಹಾಕ್ಕೊಂಬಂದಾಳ ಸೌಮ್ಯ. ಈ ಥರ ಪೇಸ್ಟ್ ಮಾಡ್ಯಾಳ್ರಿ ಅದನ್ನು. ಈಗ ಈಚೆ ಕಡೆ ಅನ್ನಕ್ಕಿಟ್ಟಿನಿ. ಇವು ಕಡ್ಲೆ ಕಾಳು ರೀ ಇಲ್ಲಿ. ಇವು ಮೊನ್ನೆ ಕಡ್ಲೆಕಾಳು ನೆನೆ ಹಾಕಿದ್ದೆ, ಅದು ಒಂದು ಇನ್ನೊಂದು ಥರ ಪಲ್ಯ ಮಾಡೀನಿ ರೀ. ಅವು ಇವಿಷ್ಟು ಉಳ್ದಿದ್ವು, ಇವತ್ತೊಂದು ಥರ ಪಲ್ಯ ಮಾಡಕತ್ತೀನಿ. ಎರಡು ಸೇಮ ಪಲ್ಯ ರೀ. ಅದಕ್ಕೆ ಕೊಬ್ಬರಿ ಹಾಕಿದ್ನಿ, ಇದಕ್ಕೆ ಗುರೆಳ್ಳು ಪುಡಿ ಹಾಕ್ತೀನಿ. ಅದು ಅನ್ನ ತಿರುವಮ್ಮ. ಅಲ್ಲಿ ಆಚೆ ಕಡೆ ಅನ್ನಕ್ಕೆ ಇಟ್ಟೈತ್ರಿ. ಬರ್ತಾರೆ ನಮ್ಮ ಮನೆಯವ್ರು. ಹನ್ನೆರಡು ಆಗೈತಲ್ಲ ಮೇ ಟೈಮ್.
ಹ್ಞೂ, ಹನ್ನೆರಡುವರೆ.
ಈಕಿಗೆ ಸ್ವಲ್ಪ ಆರಾಮಿಲ್ಲ ರೀ ಫ್ರೆಂಡ್ಸ. ಅದಕ್ಕೆ ಇವತ್ತು ಸ್ಕೂಲ್ಗೆ ಹೋಗಿಲ್ಲ ರೀ, ಮನ್ಯಾಗ ಅದಾಳ್ರಿ. ಶನಿವಾರ ಅಲ್ರಿ. ಮಕ್ಕೊಂದಿದ್ಲು ರೀ ಇಟ ತಿಂತನ. ಈಗ ಎದ್ದ ಎದ್ದು ಒಂದು ಸ್ವಲ್ಪ ಸ್ನಾನ ಮಾಡಿ ತಲೆ ತೊಳ್ಕೊಂಡಾಳ್ರಿ ಇವತ್ತು. ಅದಕ್ಕೆ ಸ್ವಲ್ಪ ಆರಾಮಿಲ್ಲ. ಏನು ನೋಡ್ರಿ, ಎಷ್ಟು ಚಂದ ಮಳಿಕೊಂಡ ಹೊಡ್ದ ನೋಡೋದಿಲ್ಲ ಅಮ್ಮ.
ಹಾಂ.
ಇವನ್ನ ಒಂದು ಎರಡು ಉಗ್ಗಿ ಕೊಚ್ಚಿ ಪಲ್ಯ ಮಾಡ್ತೀನಿ ರೀ. ಸಜ್ಜಿ ರೊಟ್ಟಾಗ ಸೂಪರ್ ಆಕತ್ ನೋಡ್ರಿ. ಅನ್ನ ಕುದಿಯಾಕತೈತೆ ಅಲ್ಲೇ.
ಬಂತು ಹುಡುಗ.
ಹ್ಞೂ, ಹೋದ್ನ ಹೋಗ್ಯಾನ ನಮ್ಮ ಸಿದ್ದು ಅಂತ್ರಿ.
ಒಳ್ಳೆ ಹೋಗ್ಯಾನ ಆಟಾಡಕ.
ಇವನ್ನ ಹಾಕ್ ನೋಡ್ರಿ, ಇವನ್ನ ಕಾಳು ನೀರು ಕಾದು. ಈಗ ನೋಡ್ರಿ, ಕಾಳು ಕುದ್ದುವವು. ಬಸ್ಗಂದೆ ನೀರು ಇಲ್ಲದ ನೋಡ್ರಿ. ಬಸ್ಗಂದು ಒಗ್ಗರಣೆ ಕೊಟ್ಟಿನಿ ನೋಡ್ರಿ. ಒಂದು ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಕೊಟ್ಟೀನಿ. ಸ್ವಲ್ಪ ಮಸಾಲೆ ಅದನ್ನ ಹಾಕಿ.
ಹ್ಞೂ.
ಇದು ಏನು ಮುಸಳೆ ತೆಗಿಯಮ್ಮ. ಸ್ವಲ್ಪ ಗುರ ಪುಡಿ ಕೊಡ್ಬೇಕು ನೋಡು.
ಹ್ಞೂ. ಮಮ್ಮಿ, ಮಸಾಲೆ
ಹಾಂ ಹಾಂ ಹಾಕ್ ಹಾಕ್. ಹ್ಞೂ ಹ್ಞೂ
ಒಣ ಖಾರ ಹಾಕ್ಬೇಕಲ್ಲ?
ಹ್ಞೂ, ಸ್ವಲ್ಪ ಒಣ ಖಾರ.
ನೋಡಿ ಇಷ್ಟು.
ಹ್ಞೂ
ಇಷ್ಟು ಹಾಕ್ಲಾ?
ಹ್ಞೂ, ಸ್ವಲ್ಪ ಕಡಲೆ ಪುಡಿ ಮಾಡ್ಬೇಕಲ್ಲಮ್ಮ. ಶೇಂಗಾ ಪುಡಿ ಆತು.
ಹ್ಞೂ. ಹ್ಞೂ.
ಫ್ರೆಂಡ್ಸ, ಕಡಲೆ ಪುಡಿ ಮಾಡ್ತೀನಿ ರೀ ನಾಳೆ. ಒಬ್ರು ಕೇಳಿದರು ಕಮೆಂಟ್ನ್ಯಾಗ, ಕಡಲೆ ಪುಡಿ ಮಾಡೋದು ತೋರಿಸ್ರಿ ಅಂತಂದು.
ಹ್ಞೂ. ಇದನ್ನ ಕೊಟ್ಬಿಡ ಮಮ್ಮಿ ಅಷ್ಟೇ.
ಹ್ಞೂ ಹ್ಞೂ, ಕಟ್ಬಿಡಿ.
ಹ್ಞೂ ತಡ್ ಕೊತ್ತಂಬರಿ ಕೊಡವ. ಮತ್ತು ಅವು ಕೊಳ್ತು ಬಿಡ್ತಾವೆ, ಹೆಚ್ಚು ಹೆಚ್ಚಿಗೆ ತರಬಾರ್ದು.
ಹ್ಮ್
ನಿಮ್ಮಪ್ಪ ಯಾಕೆ ಸೂಡು ಹಿಂಗೆ ತಂದು ಬಿಡ್ತಾನ.
ಅವು ಫ್ರಿಜ್ ಇದ್ರೆ ಏನ ಅನ್ಸಲ್ಲ, ಫ್ರಿಜ್ ಇಟ್ರ ಇದಿರ್ತಾವ.
ಹ್ಞೂ, ಅದ್ರಾಗ ಇಡ್ತ. ಕೊತ್ತಂಬರಿ ಕೊಡ, ಅಲ್ಲಿ ಬಟಲ್ದಾಗ ಇತ್ತಲ್ಲ, ಎಲ್ಲ ಒಣಗೋಗಿತ್ತದ.
ಮುಗೈತಿ ನೋಡ್ರಿ ಈಗ.
ಹ್ಞೂ ನೋಡ್ರಿ, ಮಸ್ತ್ ಥರ ಆಗೈತ್ರಿ. ಮತ್ತೇನು ತಪ್ಪು ತಿಳ್ಕೊಬೇಡ್ರಿ. ಇದು ಗುರ ಬಿಡ್ತಾನೆ ಹೆಂಗೈತಲ್ಲ ಅಂತದ್ ಹಾಕಕತ್ಯಾರ ಅನ್ಬ್ಯಾಡ್ರಿ, ಯಾಕಂತಂದ್ರೆ ಅದನ್ನ ಚೆಲ್ಲಾಕ ಮನಸ್ಸಿಲ್ಲ ರೀ ನನಗೆ.
ಹ್ಞೂ, ರೊಕ್ಕ ತೆಗ್ ರೊಕ್ಕ ಕೊಡ್ತಾನ ಮತ್ತೆ.
ಹ್ಞೂ ಒಂದು ಚಮಚ ಹಾಕ್ಬಿಡಮ್ಮ. ಹ್ಞೂ ಸಾಕು, ಬೇಡ, ಸಾಕು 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 ಸಾಕು.
ಹ್ಞೂ, ಮಸ್ತ್ ಆಗತ್ತೆ ನೋಡು ಮಮ್ಮಿ ಇದ್ರ ಪಲ್ಯ.
ಹ್ಞೂ ಹ್ಞೂ ಚಲೋ ಆಗುತ್ತಾ.
ಹ್ಞೂ ಮತ್ತೆ.
ಕಡಲೆಕಾಳಿನ ಪಲ್ಯ ನೋಡ್ರಿ, ಕಡಲೆಕಾಳಿನ ಪಲ್ಯ, ಸಜ್ಜಿ ರೊಟ್ಟಿ, ಬಿಸಿ ಬಿಸಿ ಅನ್ನ, ತುಪ್ಪ. ಹಳ್ಳಿ ಸ್ಟೈಲ್ ಅಡಿಗೆ ರೀ ನಮ್ಮದು. ಏನಾರ ನಮ್ಮ ಅಡುಗೆ ದಯ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಹ್ಞೂ ಇದನ್ನು ಒಂದ್ರ ತಕ್ಕಂದು ಇದ್ರಾಗ ಒಗ್ಗರಣೆ ಕೊಟ್ಬಿಡ್ತೀನಿ. ಪಲ್ಯ ರೆಡಿ ಆಯ್ತು ನೋಡ್ರಿ.
ಹ್ಞೂ,
ನೋಡ್ರಿ, ಇದು ಪಾತ್ರೆಗೆ ಒಗ್ಗರಣೆ ಕೊಟ್ಟೀನಿ. ಅರ್ಶಿನ ಪುಡಿ ಹಾಕಿಲ್ಲ, ಇನ್ನು ಇದಕ್ಕೆ ಉಪ್ಪು ಕಾ ಉಪ್ಪು ಇದನ್ನೇನು ಹಾಕಿಲ್ಲ.
ಮಸಾಲೆ ನೋಡಮ್ಮ.
ಹಾಂ ಹಾಕು. ಹ್ಞೂ ಉಪ್ಪು ಒಂದು ಹಾಕ್ಬಿಡ, ಯಾಕಂತಂದ್ರೆ ಇದು ಹ್ಞೂ ಅಕ್ಕಿಯಾನ.
ಚಟ್ನಿಗೆ ಹಾಕಿಲ್ಲ ಒಂದು ಸ್ವಲ್ಪ.
ನಮ್ಮ ಸೌಮ್ಯನಾರ ಅಪ್ಪಾಜಿಯವ್ರು ಫೋನ್ ಹಚ್ಚಿದ್ರಿ ಫ್ರೆಂಡ್ಸ. ಹ್ಞೂ ಹಾಕು, ಹ್ಞೂ ಸಾಕು.
ಕೊತ್ತಂಬರಿ ಹಾಕ್ಲಾ ಮಮ್ಮಿ?
ಹ್ಞೂ ಹಾಕು. ಇವು ಕುದ್ಮೇಲೆ ಇದನ್ನು ಒಂದ್ರಾಗ ತಕೊಂಬಿಡೋಣ. ಹಾಕು. ಇನ್ನು ನಮ್ಮ ಸುಪ್ರಿಯಾ ಬಂದಿಲ್ಲ ಏನಂತ ಕೇಳಕ್ಕೆ ಹಚ್ಚಿದ್ರಿ ಅವರು. ಸಾಕು ಬಿಡಿ, ಅವು ಎಲ್ಲ ಒಣಗಿ ಹೋಗೈತೆ. ಮತ್ತೆ ಹೆಂಗೆ ಕಾಣಿಸುತ್ತೆ, ಏನು ಹಾಕ್ಯಾರ ಇವ್ರು ಅಂತ ಬೈದ್ಗಿದಾರ.
ಇಲ್ಲ, ಮತ್ತು ನಮ್ಮ ಎಲ್ಲ ಒಣಗಿ ಹೋಗಿದೆ.
ಹೌದಿಲ್ಲ. ಇದು ರೊಟ್ಟಿ ಹಾಕ್ರಿ ಫ್ರೆಂಡ್ಸ್, ಇದು ಅನ್ನದಾಕ ಅನ್ನ ಅಳಿತು ತೋರ್ಸು.
ಇಲ್ಲ, ಹಣ್ಣು ರೆಡಿ ಆಗೈತ್ರಿ. ಸುಡ್ತೈತಿ.
ಹ್ಞೂ ಅಲ್ಲ, ನಮ್ಮದು ರೇಷನ್ ಅಕ್ಕಿ ಅನ್ನ ನೋಡ್ರಿ. ನಾವು ಚಲೋ ಅಕ್ಕಿ ತಿನ್ನಲ್ರಿ, ಸುಮ್ಮನೆಗೆ ಯಾರು ಬಂದಾಗ ಹಿಂಗೆ ಸ್ವಲ್ಪ ಏನಾರ ತೊಗೊಂಬಂದು ಪಲಾವ್ ಮಾಡಿರ್ತೀವಿ ರೀ. ಯಾರು ಬಂದ್ರಷ್ಟೆ, ಡೈಲಿ ಇಲ್ಲ.
ಹ್ಞೂ, ಡೈಲಿ ನಾವು ಅಷ್ಟೇ ಇರ್ತೀವಲ್ಲ.
ಹ್ಞೂ ಹ್ಞೂ ನೋಡ್ರಿ, ಇದ್ರಾಗ ತೆಗ್ದೀನಿ, ತಡ್ರಿ ತೋರಿಸ್ತೀನಿ. ಕಾಳು ಆಗಲ್ಲೇ ತೋರ್ಸೀನಿ ರೀ. ಬ್ಯಾಳೆ ಅಷ್ಟು ಮಸ್ತ್ ಆತು ನೋಡ್ರಿ, ಸೂಪರಾಗಿ ಬ್ಯಾಳೆ.
ಈಗ ಇದನ್ನು ಅಲ್ಲಿ ಮ್ಯಾಕ್ ಇಡ್ಬೇಕ್ರಿ ಅಲ್ಲಿ. ಸೌಮ್ಯನ ಕರಿ. ಸೌಮ್ಯ, ಯಾಮು, ಇಲ್ಲಿ ಅಲ್ಲಿ ಮ್ಯಾಕ್ ಇಡ್ಬಾ ಪುಟ್ಟ. ಒಂದೊಂದು ಇಟ್ಟು ಬಿಡವ. ಅದನ್ನ ಇಡು ಫಸ್ಟ್, ಅದು ಬೇಡ, ಅದನ್ನ ಇಡು. ಏ, ಇದು ಇದು ಅರ್ಬಿ ತಗೋ, ಅರ್ಬಿ ತಗೋರ. ಗಟ್ಟಿ ಗಡಕ ಮಾಡಿ ಡಬ್ ಡಬಲ್ ಅನ್ಸಿದೆ. ಅನ್ನದ್ದು ಒಂದೆರಡು ಅಲ್ಲಿ ಇಟ್ಬಿಟ್ರೆ ಚಿಂತೆ ಇಲ್ರಿ. ನನ್ನ ಮಕ್ಕಳೆಲ್ಲ ಅಲ್ಲೇ ಬಡ್ಸ್ಕೊಂಡು ಊಟ ಮಾಡ್ತಾರೆ. ಇದನ್ನು ಇದು ಇದು ಕೂಡ ಸುಡ್ತೈತಿ ಅಲ್ಲಿ ಕಡೆ. ರೊಟ್ಟಿ ಒಂದು ಅಲ್ಲಿ ಇಟ್ಬಿಡ್ಬಾ. ಜರಡಿ ಸಮೇತ ತಗೋ ಈಚೆ ಕಡೆ. ಹಾಂ, ಅಲ್ಲಿ ಇಟ್ಟು ಸ್ವಲ್ಪ ಮುಂದ್ಕೆ ತಟ್ಗ ಅರ್ಬಿ ಸರತ್ನ್ಯಾಗ ಒಚ್ಚು ಬಾಡ. ಅಡುಗೆ ಎಲ್ಲ ಕಂಪ್ಲೀಟ್ ರೆಡಿ ಆಯ್ತು ನೋಡ್ರಿ ಎಲ್ಲ ಅಲ್ಲಿ. ಇನ್ನು ಊಟ ಮಾಡೋದು. ನಮ್ಮ ಮನೆಯವ್ರು ಬಂದಿದ್ದ ಊಟ ಮಾಡ್ದು ನೋಡ್ರಿ. ನಾನು, ನಮ್ಮ ಸೌಮ್ಯ ಇನ್ನೂ ಅಕ್ಕಿ ಊಟ ಮಾಡಿಲ್ಲ. ಸುಪ್ರಿಯ ಇನ್ನೂ ಸಹ ಅಲ್ಲಿದ್ದ ಬಂದಿಲ್ಲ. ಇಷ್ಟೆಲ್ಲ ಪಾತ್ರೆ ಇವೆಲ್ಲ ಅದಾವು. ಸುಡ್ತೈತೆ ಅನ್ಸಿನ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ನಿಧಾನಕ್ಕೆ ಮಾಡ್ಕೊಂತೀವಿ ರೀ ಫ್ರೆಂಡ್ಸ್. ಇನ್ನು ಬರ್ತಾರೆ ರೀ ಸಾಲಿದ್ದ ಇಬ್ಬರು. ಸಿದ್ದು ಬಂದಾನ, ಸುಪ್ರಿಯ ಬರಬೇಕು.
ಸಿದ್ದು ಬಂದಾನಾಗಲೇ.
ಬಂದಿಂದ ಆಕೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಊಟ ಮಾಡಿ ಬಟ್ಟೆ ತೊಳೆದು ಹಾಕೋದು ಅದಿಲ್ಲ ಮಾಡ್ಕೊಳಕ್ಕೆ ನಡಿತೈತಿ.
ಹ್ಞೂ
ಊಟ ಮಾಡತ್ನೇ ಸಿಗ್ತೀವಿ ರೀ ನಿಮ್ಗೆ.
ನೋಡ್ರಿ, ಈಗ ಊಟ ಎಲ್ಲ ರೆಡಿ ಆಗೈತ್ರಿ. ಏನಂದ್ರೆ ಕಡ್ಲೆಕಾಳು ಪಲ್ಯ ಮಸ್ತಾಗಿ ಆಗ್ಯಾವ್ರಿ. ಕಡ್ಲೆಕಾಳು ಪಲ್ಯ, ರೊಟ್ಟಿ, ಮತ್ತು ಮನೆ ಹೋಳು, ಮತ್ತು ಪುಡಿ ಮೊಸರು ಎಲ್ಲ ಹಾಕ್ಯಂಡು ಉಂಡ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡ್ರಿ ಊಟ. ವಾಯ್ಸ್ ಅವರು ನಾನೇ ಕೊಡಕತ್ತೀನಿ ರೀ. ನಮ್ಮ ಮಮ್ಮಿಯರಿಗೆ ಒಂದು ಸ್ವಲ್ಪ ಆರಾಮಿಲ್ಲ ರೀ, ನೆಗಡಿ ಆಗೈತ್ರಿ, ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡಕತ್ತೀನಿ ನೋಡ್ರಿ. ಈಗ ಪುಡಿ ಹಾಕೀನಿ ರೀ. ಉಳ್ಳಾಗಡ್ಡಿ ಮತ್ತು ಮೊಸರು ಹಾಕ್ಯಂಡು ಉಂಡ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡ್ರಿ ಊಟ. ನಾವು ಅದು ಒಂದು ಸಣ್ಣ ಸಾಯಂಕಾಲ ಸ್ನ್ಯಾಕ್ಸ್ ಥರ ಮಾಡೀವ್ರಿ ಒಂದು ವೀಡಿಯೋ. ಅದು ಅದು ನಾನು ನಮ್ಮ ತಂಗಿ ಇಬ್ಬರು ಮಾಡೀವ್ರಿ. ಅದು ಏನಂತ ನಾಳೆ ಕ್ಲಿಪ್ಪಿಂಗ್ ವೀಡಿಯೋ ಅದು ನಮ್ಮ ಮಮ್ಮಿಯವ್ರು ಹಾಕ್ತಾರೆ ರೀ. ಅದರಂದು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಅಷ್ಟೇ ಇದ್ರೊಳಗೆ ಹಾಕೀವ್ರಿ. ಅದು ಫುಲ್ಲು ಎಲ್ಲ ಲಾಂಗ್ ವಿಡಿಯೋ ನಾಳೆ ಬರ್ತೈತೆ ನೋಡಿರಿ. ನೋಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ.
ಈಗ ನೋಡ್ರಿ, ಅದು ಎಲ್ಲ ವೀಡಿಯೋ ನಾಳೆ ಬರ್ತೈತೆ ರೀ, ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಸೂಪರ್ ಅಂದ್ರೆ ಸೂಪರಾಗಿ ಊಟ ರೆಡಿ ಆಗೈತೆ ನೋಡ್ರಿ. ಮೊಸರು ರೊಟ್ಟಿ ಎಲ್ಲರೂ ನಮ್ಮ ಮನೆಗೆ ಊಟಕ್ಕೆ ಬರ್ರಿ. ಇಲ್ಲೇ <clears throat> ಅಲಸಂದಿ ಕಾಳಿನ ಸಾರು, ಇದು ಪಲ್ಯ ರೀ, ಇದು ಇದು ಅಲಸಂದಿ ಕಾಳಿನ ಸಾರು ರೀ. ಮತ್ತು ಈಚೆ ಕಡೆ ಅನ್ನ ರೀ. ಎಲ್ಲರೂ ನಮ್ಮ ಮನೆಗೆ ಊಟಕ್ಕೆ ಬರ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ ಊಟ. ನಮ್ಮ ಮನೆಗೆ ಎಲ್ಲರೂ ಬರ್ರಿ, ನಮ್ಮ ವೀಡಿಯೋ ನೋಡ್ರಿ, ಸಪೋರ್ಟ್ ಮಾಡಿರಿ. ಈಗ ನೋಡ್ರಿ, ಎಲ್ಲ ನಾವು ಏನು ಸ್ನ್ಯಾಕ್ಸ್ ಮಾಡಿದ್ವಿ ಅಂದ್ರೆ ಪಾನಿಪುರಿ ಮಾಡಿದ್ವಿ ರೀ. ಈಗ ಎಲ್ಲರೂ ತಿನ್ನಕತ್ತೀವಿ ನೋಡ್ರಿ. ನಮ್ಮ ಅಪ್ಪಾಜಿಯರನ್ನು ಬಂದಾರ ಈಗ. ನಮ್ಮ ಅಪ್ಪಾಜಿಯರು ತಿಂತಾರೆ ನೋಡ್ರಿ. ಸೂಪರ್ ಅಂದ್ರೆ ಸೂಪರ್ ಆಗಿದ್ದು ರೀ. ಮತ್ತು ನಮ್ಮ ಮನೆಗೆ ಪಾನಿಪುರಿ ತಿನ್ನಕ್ಕೆ ಎಲ್ಲರೂ ಬರ್ರಿ. ಈಗ ನಾನು ತಿನ್ನಕತ್ತೀನಿ ನೋಡ್ರಿ. ಇದ್ರದ್ದು ಫುಲ್ ವೀಡಿಯೋ ನಾಳೆ ಬರ್ತೈತೆ ನೋಡ್ರಿ. ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. ಮಸ್ತ್ ಅಂದ್ರೆ ಮಸ್ತಾಗಿದ್ದು ನೋಡ್ರಿ ಪಾನಿಪುರಿ. ನಮ್ಮ ಮಮ್ಮಿಯರು ವೀಡಿಯೋ ಮಾಡಾಕತ್ತಿದ್ರಿ. ನಮ್ಮ ಅಪ್ಪಾಜಿಯರು ಬಂದಿದ್ರಿ ಆಗಲೇ. ಈಗ ತಿನ್ನಕತ್ತಾರ ನೋಡ್ರಿ ಪಾನಿಪುರಿ. ಸೂಪರ್ ಅಂದ್ರೆ ಸೂಪರ್ ಆಗಿದ್ದು ರೀ ಪಾನಿಪುರಿ. ನಮ್ಮ ಸಿದ್ದು ತಿಂದಿದ್ನ ರೀ ಆಗಲೇ, ಹೆಂಗೆ ಕುಂತ ನೋಡ್ರಿ ಆತ. ನಮ್ಮ ಮನೆಗೆ ತಿನ್ನ ಪಾನಿಪುರಿ ತಿನ್ನಕ್ಕೆ ಎಲ್ಲರೂ ಬರ್ರಿ. ನೋಡ್ರಿ, ಹೊರಗೆ ತಿಂದ್ರೆ ಅದು ನಾವು ರೊಕ್ಕ ಕೊಶ್ ಕೊಟ್ರೆ ಅಷ್ಟೇ ಕೊಡ್ತಾರೆ ರೀ ಅವ್ರು. ಅದು ಭಾಳನೇ ಇರ್ಗಲ್ಲ ರೀ, ಒಬ್ರಿಗೆ ಆದ್ರೆ ಒಬ್ರಿಗೆ ಆಗಲ್ಲ ರೀ. ಅದಕ್ಕೆ ನಮ್ಮ ಮಮ್ಮಿಯರು ಮನ್ಯಾಗ ಮಾಡಿಸ್ಬಿಡ್ತಾರೆ ನೋಡ್ರಿ ಪಾನಿಪುರಿನ. ಭಾಳ ಅಂದ್ರೆ ನಮ್ಮ ಮಮ್ಮಿಯರು ಮಾಡ್ತಾರೆ ರೀ ಪಾನಿಪುರಿ. ಮನ್ಯಾಗ ಮಾಡಿದ್ರೆ ಈಗ ನೋಡ್ರಿ ಸಾಕಷ್ಟು ತಿನ್ಬೋದು ರೀ ನಾವು. ಸಾಕು ತಿಂದು ತಿಂದು ಸಾಕಷ್ಟು ತಿನ್ಬೋದು ರೀ. ಅದೇನು ರೊಕ್ಕದ ರೊಕ್ಕ ಕೊಟ್ಟು ನಾವು ಹೊರಗೆ ತಿನ್ನಲ್ಲ ರೀ. ತಿನ್ನೋದು ಕಮ್ಮಿ ಅನ್ನೋದ್ಕಿಂತ ತಿನ್ನಲ್ಲ ರೀ ಹೊರಗೆ ಒಟ್ಟು ಪಾನಿಪುರಿ.